ನನ್ನ ಪ್ರಿಯ ಸ್ನೇಹಿತರೆ ನಾವು ಈ ದಿನ ಕೀರ್ತನೆಗಳು ಇಪ್ಪತ್ತೈದು ಹತ್ತನೇ ವಚನವನ್ನು ಧ್ಯಾನ ಮಾಡಲಿದ್ದೇವೆಸ್ಟೆಟ್ ಲವ್ ಫೇತ್ಫುಲ್ ಫಾರ್ ದೋಸ್ ಕವನೆಂಟ್ನೀಸ್ ಎಹೋವನ ವಿಧಿ ನಿಬಂಧನೆಗಳನ್ನು ಕೈಕೊಂಡು ನಡೆಯುವವರಿಗೆ ಆತನ ಎಲ್ಲ ಮಾರ್ಗಗಳು ಕೃಪೆಯೂ ಸತ್ಯತೆಯೂ ಉಳ್ಳವು ಎಂಬುದಾಗಿ ಬರೆಯಲ್ಪಟ್ಟಿದೆ ಆಕ್ಚುಲಿ ಇಟ್ ಈಸ್ ಇಂಪಾರ್ಟೆಂಟ್ ಟು ರೀಡ್ ದ ಸೆಕೆಂಡ್ ಪಾರ್ಟ್ ಆಫ್ ದಿಸ್ ವರ್ಸ್ ಫಸ್ಟ್ ಬಿಫೋರ್ ದ ಫಸ್ಟ್ ಪಾರ್ಟ್ ಇದರಲ್ಲಿ ಮೊದಲನೇ ಭಾಗಕ್ಕಿಂತ ಎರಡನೇ ಭಾಗವು ಪ್ರಾಮುಖ್ಯವಾಗಿದೆ ವೆನ್ ವಿ ಕೀಪ್ ದ ಲಾರ್ಡ್ಸ್ ಕವನಂಟ್ ಆ್ಯಂಡ್ ಹಿಸ್ ಟೆಸ್ಟಿಮನೀಸ್ ದ ಲಾರ್ಡ್ ವಿಲ್ ಗಿವ್ ಅಸ್ ಅ ಸ್ಟೆಡ್ ಫಾಸ್ಟ್ ಲವ್ ಆ್ಯಂಡ್ ಫೇತ್ಫುಲ್ನೆಸ್ ಇನ್ ಆರ್ ಪಾತ್ ನಾವು ಯಹೋವನ ವಿಧಿ ನಿಬಂಧನೆಗಳನ್ನು ಕೈಕೊಂಡು ನಡೆಯುವುದಾದರೆ ಮಾತ್ರ ನಮ್ಮ ಎಲ್ಲಾ ಮಾರ್ಗಗಳು ಕೃಪೆಯೂ ಸತ್ಯತೆಯಿಂದಲೂ ತುಂಬಿರುವವು ನಮ್ಮ ಜೀವಿತದಲ್ಲಿ ನಾವು ಅನೇಕ ತೊಂದರೆಗಳಿಂದ ಹಾದು ಹೋಗುತ್ತೇವೆ ಅನೇಕ ಮೋಸಗಳಿಂದ ವಿರ್ ಎಲ್ಲವೂ ತಪ್ಪಾಗಿ ನಡೆಯುವ ಒಣಕಾಲದಿಂದಲೂ ಹಾದು ಹೋಗಬಹುದು

ಒಬ್ಬ ತಂದೆಯು ಸರಿಪಡಿಸುತ್ತಾನೋ ಹಾಗೆ ನಾನು ತಿಂಗಳು ಮೂರು ಹನ್ನೆರಡರಲ್ಲಿ ಇದನ್ನೇ ನೋಡುತ್ತೇವೆ ತಂದೆಯು ತನ್ನ ಮುದ್ದು ಮಗನನ್ನು ಗದರಿಸುವಂತೆ ಏಹೋವನ್ನು ತಾನು ಪ್ರೀತಿಸುವವನನ್ನೇ ಗದರಿಸುತ್ತಾನೆ ಸೊ ವೆನ್ ಯು ಆರ್ ಗೋಯಿಂಗ್ ಥ್ರೂ ಹಾರ್ಡ್ ಟೈಮ್ಸ್ ಡೋಂಟ್ ಗಿವ್ ನೀವು ಕಷ್ಟ ಕಾಲದಲ್ಲಿರುವಾಗ ನನ್ನಿಂದ ಆಗುವುದಿಲ್ಲ ಎಂದು ಬಿಟ್ಟು ಬಿಡಬೇಡಿರಿ ಗಾಡ್ ಇಸ್ ಟ್ರೈಂಗ್ ಟು ಟೀಚ್ ಯು ಅರ್ ಲೆಸ್ ದೇವರು ನಿಮಗೆ ಪಾಠ ಕಲಿಸಲು ಬಯಸುತ್ತಾನೆ ಜಸ್ಟ್ ಟು ಶೋ ಯು ದಟ್ ಯು ಹ್ಯಾವ್ ಟು ಟ್ರಸ್ಟ್ ಓನ್ಲಿ ಹಿಮ್ ಅಂಡ್ ನಾಟ್ ಎನಿಥಿಂಗ್ ಆರ್ ಎನಿಬಡಿ ಇನ್ ದಿಸ್ ವರ್ಲ್ಡ್ ಲೋಕದಲ್ಲಿರುವ ಯಾರಿಂದಲೂ ನೀವು ಏನನ್ನೂ ಆಶಿಸಬಾರದು ತನ್ನನ್ನೇ ನಂಬಬೇಕು ಎಂಬುದಾಗಿ ಹೀಗೆ ಮಾಡುತ್ತಾನೆ ನೀವು ಆತನ ಆಜ್ಞೆಯನ್ನು ಮಾತ್ರ ಪಾಲಿಸಬೇಕು ಈವನ್ ದೋ ಇಟ್ ಬಿನ್ಸ್ಟ್ ಅನೇಕ ವರ್ತಿ ಇದು ನಿಮ್ಮ ನಂಬಿಕೆಗೆ ವಿರೋಧವಾಗಿರಬಹುದು ಜಸ್ಟ್ in the ಬೈಬಲ್ ಸತ್ಯವೇದದಲ್ಲಿ ಬರೆದಿರುವುದಕ್ಕೆ ವಿಧೇಯರಾಗಿರಿ ಅಷ್ಟೇ ಮೈ ಮದರ್ ಯೂಸ್ ನನ್ನ ತಾಯಿ ಅನೇಕ ಬಾರಿ ಹೇಳುತ್ತಿದ್ದರು ಲೈಫ್ ಸೋ ಈಸಿ and ಟು ರೀಡ್ is ಫಾಲೋ ವಾಟ್ the ಬೈಬಲ್ ಜೀವನ ಬಹಳ ಸುಲಭವಾಗಿದೆ ಸತ್ಯವೇದದಲ್ಲಿರುವುದನ್ನು ಓದಿ ಅದನ್ನು ಪಾಲಿಸಬೇಕು ಅಷ್ಟೇ ಇದನ್ನೇ ಈ ವಾಕ್ಯವು ಹೇಳುತ್ತದೆ ನಾವು ಆತನ ವಿಧಿ ನಿಬಂಧನೆಗಳನ್ನು ಕೈಕೊಂಡು ನಡೆದರೆ ನಮಗೆ ಕೃಪೆಯೂ ಸತ್ಯತೆಯೂ ದೊರಕುವುದು ವೆನ್ ವಿಲ್ಡ್ಲ್ಸ್ ವರ್ಲ್ಡ್ ನಾವು ಈ ಲೋಕದಲ್ಲಿರುವಾಗ ತೊಂದರೆಗಳು ಬರುವುದು ಸಹಜ

ನಿನ್ನ ಮಾರ್ಗವನ್ನು ಆಯ್ದುಕೊಳ್ಳಬೇಕು ಲೋಕದ ಮಾರ್ಗವನ್ನು ಆಯ್ದುಕೊಳ್ಳಬೇಕು ಎಂಬಂತಹ ಪರಿಸ್ಥಿತಿಯಲ್ಲಿ ಅವರು ಈ ದಿನ ಇರಬಹುದು ತಂದೆಯೇ ನಿನ್ನ ಸ್ವರವನ್ನು ಮಾತ್ರ ಕೇಳುವಂತೆ ಮಾಡು ನಾಟ್ ಈ ಲೋಕದ ಯಾವುದೇ ಸಂಗತಿಗಳಿಂದ ಅವರು ಮೋಸ ಹೋಗದಿರಲಿ ಅವರು ಕೇಳುತ್ತಿರುವ ಕೆಟ್ಟ ಧ್ವನಿಗಳನ್ನು ಇನ್ನೂ ಅವರು ಕೇಳದಿರಲಿ ಅವರು ನಿನ್ನ ಕಷ್ಟ ಕಾಲದಿಂದ ಹಾದು ಹೋಗುವಾಗ ಅದು ಅವರನ್ನು ಸರಿಪಡಿಸುವುದಕ್ಕಾಗಿದೆ ಎಂಬುದಾಗಿ ಅವರು ತಿಳಿಯಲಿ ಅವರು ಧೈರ್ಯ ಗಿಡದಿರಲಿ ಅವರನ್ನು ಬಲಪಡಿಸು

ಈ ಲೋಕದ ಯಾವುದೇ ವಿಷಯಗಳಿಂದ ಚಂಚಲಿತರಾಗದಿರಲಿ ಮುನ್ನಡೆಸು ತಂದೆಯೇ ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ ಸ್ನೇಹಿತರೆ ನಿಮ್ಮ ಹೃದಯದಲ್ಲಿ ಕೇಳುವ ಧ್ವನಿಗೆ ಕಿವಿಗೊಡಿರಿ ಮತ್ತು ದೇವರ ಮಾತನ್ನು ಅನುಸರಿಸಿರಿ